ಭಗವಾನ್ ರಮಣರು ಆಶ್ರಮದಲ್ಲಿ ಯಾವಾಗಲೂ ಮೌನವಾಗಿಯೇ ಇರ್ತಿದ್ರು. ಅವರ ಮುಖದಲ್ಲಿರುವ ಮಂದಹಾಸ ಅತ್ಯಂತ ಮನೋಹರವಾಗಿರ್ತಿತ್ತು. ಅವರ ಮೌನ ಸನ್ನಿಧಿಯಲ್ಲಿ ಕೆಲವೇ ಕ್ಷಣಗಳು ಕುಳಿತಿದ್ರೂ ಅತ್ಯದ್ಭುತವಾದ ಆಧ್ಯಾತ್ಮಿಕ ಅನುಭವ ಗೋಚರವಾಗ್ತಿತ್ತು ಎಲ್ರಿಗೂ. ರಮಣಾಶ್ರಮ ಕ್ರಮೇಣ ತುಂಬಾ ಅಭಿವೃದ್ಧಿಯಾಯಿತು. ಹೀಗಿರ್ಬೇಕಾದ್ರೆ ಒಂದಿನ ಆಶ್ರಮದಲ್ಲಿ ಒಂದು ಸಂಘಟನೆ ನಡೆಯುತ್ತೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇಷ್ಟು ಅಭಿವೃದ್ಧಿಯಾಗಿರುವ ಆಶ್ರಮದಲ್ಲಿ ಹಣ ಸಂಪತ್ತು ಇರುತ್ತೆ ಅಂತ ಭಾವಿಸಿ ಕೆಲವು ಕಳ್ಳರ ಗುಂಪು ಕಳ್ಳತನಕ್ಕೆ ಅಂತ ಆಶ್ರಮಕ್ಕೆ ಬರ್ತಾರೆ. ಆದ್ರೆ ಅವ್ರಿಗೆ ಆಶ್ರಮದಲ್ಲಿ ಏನೂ ಸಿಗೋದಿಲ್ಲ. ಅವ್ರಿಗೆ ಸಿಕ್ಕಿದ್ದೆಲ್ಲ ಕೆಲವು ಹಣ್ಣು, ಸ್ವಲ್ಪ ಅಕ್ಕಿ, ಒಂದು ಆರು ರೂಪಾಯಿ ಹಣ ಮಾತ್ರ. ಇದರಿಂದ ವಿಚಲಿತರಾದ ಕಳ್ಳರ ಗುಂಪು ಕೋಪಗೊಂಡು ರಮಣರಿರುವ ಜಾಗಕ್ಕೆ ಹೋಗಿ ಹಣ ಎಲ್ಲಿ ಎಂದು ಜೋರಾಗಿ ಕೂಗಿ ಭಗವಾನ್ರ ಎಡಗಾಲಿಗೆ ಒಂದು ದೊಡ್ಡ ದೊಣ್ಣೆಯಿಂದ ಹೊಡಿತಾರೆ. ರಮಣರ ಕಾಲಿಗೆ ತುಂಬಾ ದೊಡ್ಡ ಗಾಯನೇ ಆಗುತ್ತೆ. ಈ ವಿಷಯ ತಿಳಿದ ರಮಣರ ಶಿಷ್ಯರು ಆ ಕಳ್ಳರ ಹಿಂದೆ ಬೀಳ್ತಾರೆ. ಆದ್ರೆ ಭಗವಾನ್ ರಮಣ ಮಹರ್ಷಿಗಳು ಅವರನ್ನು ತಡೆದು, ನಾವು ನಮ್ಮ ಸಾಧು ಧರ್ಮವನ್ನ ಮರಿಬಾರದು ಎಂದು ಸೂಕ್ಷ್ಮವಾಗಿ ಗದರ್ತಾರೆ. ಎಲ್ಲರೂ ಮಾಡಿದ ಹಾಗೆ ಆ ಕಳ್ಳರು ತಮ್ಮದೇ ಆದ ರೀತಿಯಲ್ಲಿ ನನ್ನನ್ನು ಪೂಜಿಸಿದ್ದಾರೆ ಎಂದು ಹೇಳ್ತಾರೆ. ಕೆಲವೇ ದಿನಗಳಲ್ಲಿ ಆ ಕಳ್ಳರನ್ನ ಪೊಲೀಸರು ಹಿಡಿದು ಶಿಕ್ಷೆನೂ ಆಗುತ್ತೆ.